ಸಾರ್ವಜನಿಕರ ಕುಂದುಕೊರತೆಗಳು ಮತ್ತು ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸಾರ್ವಜನಿಕರ ಅಹವಾಲುಗಳ ಸ್ವೀಕರಿಸಿದ ಸಣ್ಣ ಕೈಗಾರಿಕಾ ಮತ್ತು ಸಾರ್ವಜನಿಕ ಉದ್ಯಮಗಳ ಸಚಿವ ಶರಣಬಸಪ್ಪ ದರ್ಶನಾಪುರ್. ಇಂದು ಬೆಳಗ್ಗೆ ಕೆಂಭಾವಿಯ ಶಾಸಕರ ಕಾರ್ಯಾಲಯಕ್ಕೆ ಆಗಮಿಸಿದ ಸಚಿವ ದರ್ಶನಾಪುರ್ ಸುತ್ತಮುತ್ತಲಿನ ಗ್ರಾಮಗಳು ಸಾರ್ವಜನಿಕರ ಕುಂದುಕೊರತೆಗಳು ಹಾಗೂ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸಾರ್ವಜನಿಕ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸ್ಥಳದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಖಡಕ್ಕಾಗಿ ಸಮಸ್ಯೆ ಬಗೆಹರಿಸುವಂತೆ ಸೂಚನೆ ಕೊಟ್ಟಿದ್ದಾರೆ. Veeresh Takkalaki, Kembhavi, news eighty one Kannada.
ಹಳೇದಾದ್ರೆ ಸಾಹೇಬ್ರ, ಅದೇ ಜಾಗಕ್ಕೆ ನಾಳೆಗೆ ಏನ ಸ್ವಲ್ಪ ಇದು ಮಾಡಿದ್ರೆ ನಡೀತ್ರಿ.
ಏನ್ ಮಾಡಿದ್ರು ಸ್ವಲ್ಪ ಏನ್ ಮಾಡಿದ್ರೆ ನಡೀತದೆ?
ನೀರು ಬೋರ್ ಹಾಕ್ಸಿವ್ರಿ ಸಾಹೇಬ್ರ, ಸಿಂಟೆಕ್ಸ್ ಆದ್ರೆ ನಾಳೆಗೆ
ಆಯ್ತು, ಮಾಡ್ಕೊಡ್ತಾರತ್ತು.
ಇಲ್ಲ, ಆ ಕಡೆ ಆ ಕಡೆ ಐತ್ರಿ ಸರ್, ಗಂಡ್ಮಕ್ಳಿಗೆ ಆದ್ರಿ ಅದು.
ಹೆಣ್ಮಕ್ಳಿಗೆ ಮಾಡ್ಕೊಂಡಾರೆ, ಹೆಣ್ಮಕ್ಳಿಗೆ ಇಲ್ಲೇ.
ಗಂಡ್ಮಕ್ಳಿಗೆ ಆದ್ರಿ ಅದು.
ಹೇಳಕತ್ತಲ್ಲಮ್ಮ ಇಲ್ಲೇ.
ಹೊಸದ್ ರೆಡಿ ಆಗತ್ತನ, ಹಳೇದು ಒಂದ್ ಸ್ವಲ್ಪ ರೆಡಿ ಮಾಡಿ ಕೊಡ್ತಾರೆ. ನಾಳೆಗೆ ಕೆಲಸ ಎಲ್ಲರಿಗೂ ಹೇಳಿನಿ ಬೆಳಗ್ಗೆನೆ.
ಅದು ಈ ಕಡೆ ಗಂಡ್ಮಕ್ಳಿಗೆ ಐತಮ್ಮ ಅದು, ನೀವ್ ಹೇಳೋದು.
ಗಂಡು ಮಕ್ಳು ಎಲ್ಲಾರು ಹೋಗ್ತಾರ ದೂರ ಊರವ್ರಿಗೆ, ಗಂಡು ಮಕ್ಳಿಗೆ ಯಾಕೆ ವಿಚಾರ ಮಾಡ್ತೀರಿ ನೀವು?
ಹೇಳಕತ್ತಾನಲ್ಲಮ್ಮ, ಮಾಡ್ಕೊಡ್ತಂತ ಹೇಳಕತ್ತಲ್ಲ. ನಾನು ಏನಿದ್ರೆ ನಾನು
ಆ ಚರಂಡಿ ಮೇಲಾರ ಸಣ್ಣ ಸಣ್ಣ ರೂಮ್ ಮಾಡ್ದಂಗ ಮಾಡಿ ಹೆಣ್ಮಕ್ಳಿಗೆ ಮರದಿ ಮಾಡಿದ್ರೆ ಸಾಕು.
ಓಟು ಹೇಳಕ್ ಬರಲ್ಲಮ್ಮ, ವ್ಯವಸ್ಥೆ ಮಾಡ್ತದ. ನಾಳೆಗೆ ಸ್ಟಾರ್ಟ್ ಮಾಡಿ ಸಾಹೇಬ್ರಿಗೆ ಹೇಳಿ, ಇವ್ರಿಗೂ ಹೇಳಿ, ಬೆಳಿಗ್ಗೆ ಹೇಳಿ.
ಅಲ್ಲ, ಯಾವ್ದಾರೇ
ಈಗ ಎರಡ್ ಮೂರ್ ವರ್ಷ ಆಯ್ತ್ರಿ ಸಾಹೇಬ್ರ, ಬಯಲಿಗೆ ಕೂತ್ ಬಯಲಿಗೆ ಎದ್ದು ಬರ್ತದ್ರಿ.
ಇವ್ರು ಹೇಳೋ ಪ್ರಕಾರ ಅದು ಡ್ರೈನ್ ಮ್ಯಾಗ ಏನಾರ ಮಾಡಕ್ ಬರ್ತದ.
ಸರ್, ಈಗ ಪ್ರೆಸೆಂಟ್ ಅಲ್ಲಿ ಹಳೇದಿದೆ ಸರ್. ಅದಕ್ಕೆ ಇಮಿಡಿಯೇಟ್ಲಿ ರಿಪೇರಿ ಮಾಡಿಸಿ ನಾಳೆಗೆ ಚಾಲೂ ಮಾಡಿ ವ್ಯವಸ್ಥೆ ಮಾಡಿಸಿ ಆನಂತರ ಸ್ವಲ್ಪ ಎರಡು ದಿವಸ ಮಾಡ್ತೀನಿ.
ಹ್ಮ್ ನಾಳೆ ನಾಡ್ದು ಎರಡು ದಿನದಾಗ ಚಾಲೂ ಮಾಡ್ತಾರೆ.
ಆನಂತರ ಏನು, ಆನಂತರ ನೋಡಿ ಏನಂತ ವ್ಯವಸ್ಥೆ ಮಾಡ್ತೀನಿ.
ಆಮೇಲೆ ಮುಂದಿನ ಮುಂದೆ ಇವ್ರು ಏನ ಅಂತಾರ, ಡ್ರೈನ್ ಅದಲ್ಲ ಆ ಕಡೆ ಮಾಳಹಳ್ಳಿಗೆ ಹೋಗೋ ರೋಡ್ ಅಲ್ಲ ಡ್ರೈನ್, ಆ ಡ್ರೈನ್ ಮ್ಯಾಗ ಏನ್ರ ಅವು ಇವು ಕುಂದಿರ್ತಾರ ಗೊತ್ತಾ?
ಹಾ ರೀ, ಹ್ಞೂ ರೀ.
ನೋಡ್ತೀನಿ ಸರ್, ಪೂರ ನೋಡ್ಕೊಂಡು ಮತ್ತೆ ಅಬ್ಜೆಕ್ಷನ್ ಯಾರು ಮಾಡ್ತಾರೆ ಮತ್ತೆ ಹಿಂದಗಡೆ.
ನೋಡ್ ನೋಡ್ರಿ, ಅದು ಗೌರ್ಮೆಂಟ್ ಅಲೋ ಮಾಡ್ತದಿಲ್ಲ, ಅದು ಯಾಕಂದ್ರೆ ಅದು ಸೇಫ್ಟಿ
ಮರದಿ ಮಾಡ್ಕೊಟ್ರೆ ಸಾಕ್ರಿ.
ಅಲ್ಲಪ್ಪ,
ಸ್ವಲ್ಪ ಮಾತಾಡ್ಬಿಡ್ರಿ ದಯವಿಟ್ಟು.
ನೋಡಮ್ಮ,
ಎಲ್ಲ ಮಾತಾಡ್
ನೋಡಮ್ಮ, ಇಲ್ಲಿ ಕೇಳ್ರಿ.
ಸ್ವಲ್ಪ ಮಾತಾಡ್ಬೇಡ್ರಿ.
ಒಬ್ಬರು ಮಾತಾಡ್ರಿ.
ಹಾ, ಸಾವಕಾಶ.
ನಾಲ್ಕು ಓಣಿ, ಐದ್ ಓಣಿ ಮಂದಿ ಬರ್ತದ್ರಿ ಅದು.
ಇಲ್ಲಿ ಇಲ್ಲಿ ಏನಿಲ್ಲ, ಅವ್ರು ಅವ್ರು ಮಾತಾಡೋದು ಮುಗಿದ್ಮ್ಯಾಗ ನಾ ಮಾತಾಡೋಣ.
ಸ್ವಲ್ಪ
ಇಲ್ಲ ನಿದ್ರ ಮಾತಾಡ್ಲಿ ತಗೋರಿ, ಅವ್ರೇ ಮಾತಾಡ ಹೇಳಿ. ಅವರು ಚಲೋತ್ನಾಗ ಸಾಫ್ ಮಾಡಿ ಇಟ್ಟಿರ್ತಾರೆ ಒಂದು. ಈಗ ನಾವು ಶೌಚಾಲಯ ಈಗ ನಾಲ್ಕು ಕಟ್ಟಿ ಕೊಟ್ಟಿರ್ತೀವಿ ಇಲ್ಲಿ ಎಲ್ಲೇ ಅದ್ ಜಾಗದಾಗ ಚಲೋ ಶೌಚಾಲಯ ಕಟ್ಟಿ ಕೊಟ್ಟಿರ್ತೀವಿ. ಎರಡು ದಿನ ಆದ್ಮ್ಯಾಗ ಮೂರನೇ ದಿನಕ್ಕೆ ನೀವು ಯಾರು ಹೋಗ್ಲಾರಂತ ಇರ್ತದೆ. ಶೌಚಾಲಯ ಅಂದ್ರೆ ನಾವ್ ಹಿಂಗ್ ಕಂಪೌಂಡ್ ಕಟ್ಟಿ ಬಿಡಲ್ಲ, ದನಗಳು ದನಿಂದ ಈಗ ಮನೆಗೆ ಹೆಂಗಿರ್ತಾವ ಹಂಗ್ ಕಟ್ತೀವಿ. ಇಲ್ಲಿ ಯಾರೂ ಸಾಫ್ ಮಾಡೋರು ಇಲ್ಲ. ಫಸ್ಟ್ ಫಸ್ಟ್ ಒಂದು ನಿಮಗ ಈಗ ಏನ್ ಟೆಂಪರರಿ ಏನ ಇದ್ದ ಜಾಗದಾಗ ಅಡ್ಜಸ್ಟ್ ಮಾಡ್ರಿ ಕಟ್ಟಿ ಕೊಡ್ತಾರೆ. ಸುಲಭ ಶೌಚಾಲಯ ಕಟ್ಕೊಡಂತ ಅದಕ್ಕೆ ನಾವು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಹಾಕಿ ಕಟ್ಸ್ಕೊಡ್ತೀವಿ, ಮತ್ತೊಬ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅವರು.
ಇವು ಮಾಡ್ತಾರ, ನಿಮ್ಗ ಚಾರ್ಜ್ ಮಾಡ್ತಾರ.
ಚಾರ್ಜ್ ಮಾಡಿ ತಿಂಗಳಿಗೆ
ತಿಂಗಳಿಗೆ ಒಂದ್ ಮನೆಗೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರ. ಸ್ವಚ್ಛ ಇಡ್ತಾರ ಅವ್ರು. ಅವ್ರು ಸಾಫ್ ಮಾಡೋ ಕೆಲಸ ಅವ್ರು ಹಿಂಗ ಅವ್ರು. ಇದು ಆಯ್ತು. ನಾನು ಎಷ್ಟ್ ಸರ್ತಿ ಎಮ್ ಎಲ್ ಎ? ಐದನೇ ಸರ್ತಿ. ಆ ಯಡಿಯೂರಪ್ಪ ಒಂಬತ್ತನೇ ಸರ್ತಿ ಮುಖ್ಯಮಂತ್ರಿ ಆದ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆದ. ಅವ್ರು ಯಾವ ಊರಾಗನು ಸಂಡಾಸ್ ಇಲ್ಲ, ಸಂಡಾಸ್ ಎಲ್ಲ ಕಡೆ ಪ್ರಾಬ್ಲಮೇ ಅದ. ಇದು ಏನಾಗಿಬಿಟ್ಟವ್ರಿ ಈಗ ಮೂ ಇಪ್ಪತ್ತ್ ಮೂವತ್ತು ವರ್ಷದಿಂದ ನಮ್ಮದು ಇದು ಇದು ಊರದ, ನಾವು ಊರಾಗ ಇಲ್ಲಿ ಹಿಂಗ್ ಸಂಡಾಸ್ ಇರ್ತಿರ್ತೀವಿ, ಹೌದಿಲ್ಲ? ಈಗ ಊರೇನಾಗ್ಯಾವ ಹಿಂಗ ಆಗ್ಬಿಟ್ಟವ.
ಹೌದು ಹೌದು.
ಇದು ಏನ್ರ ಆದ್ರೂಪ್ಲೆ ಯಾರು ಕಟ್ಟೆ ಕೊಡಲ್ಲ ಸುತ್ತ ಮನೆ. ಇದು ಸಮಸ್ಯೆ ಅದ.
ಇದು ಎಲ್ಲ ಕಡೆ ಆಗತ್ತೆ.
ಒಂದೇ ಒಂದೇ ಒಂದು ಪರಿಹಾರ ಅಂತಂದ್ರ ನಗರ ಪ್ರದೇಶದಾಗ ನಾವೊಂದು ಬಸ್ನು ಮಾಡಿಸಿದ್ವಿ, ಅದನ್ನು ಹಾಳು ಬಿತ್ತು.
ನೀವು ಸರ್ ಮ್ಯೂಸಿಯಂ ಬರಲ್ಲ.
ಮಾಡಿಸಿದ್ವಿ, ಒಂದು ಬಸ್ ಮಾಡಿಸಿದ್ವಿ.
ಆಯ್ತು ಸರ್, ಬಸ್ ಸ್ಟ್ಯಾಂಡ್ ಬಲ್ಲಿ ಏ ಆನ್ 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 ಸರ್,
ಅದು ಯಾಕೆ ಆಗಲ್ದು? ಅದನ್ನು ಅದನ್ನು ಇಲ್ಲಿ ಆನಾದ
ಹಾಂ ಸರ್, ನೋಡಲ್ಲ ಸರ್, ಯಾರು ಹೋಗಲ್ಲ.
ಇಲ್ಲಿ ಬಂದ್ ನಿಂದ್ರಸ್ರಲ್ಲ.
ಇಲ್ಲಿ ಏರಿಯಾದಾಗ ಇದ್ದವ್ರಿಗೆ.
ಇಲ್ಲಿ ಕೇಳ್ರಿ, ಆ ಬಸ್ ಪೂರಾ ಇದು ಕ್ಲೀನ್ ಇದು ಮಾಡಿಸಿ ಏರಿಯಾದಾಗ ನಿಂದ್ರಸ್ರಿ.
ಟಾಯ್ಲೆಟ್ ಅಷ್ಟೇ ಇದೆ.
ಬರೀ ಇವ್ರ ನಿಲ್ಸದ ಇದಿಲ್ಲ, ಅದು ಇದ್ರೆ ಉಪಯೋಗ ಅದ.
ಟಾಯ್ಲೆಟ್ ಅವು. ಇಲ್ಲ ಸರ್. ಇಲ್ಲ, ಮೂರು ಟಾಯ್ಲೆಟ್, ಎರಡು ಯೂರಿನವ.
ನೋಡ್ರಿ, ಚೆಕ್ ಮಾಡ್ಕ್ಯಾರಿ ಈಗ.
ಅಲ್ಲ, ಇನ್ನೊಂದು
ಓಯ್,
ಹ್ಞೂ ಸರ್, ಆಯ್ತು.
ಇಂಡಿವಿಜುವಲ್
ಅದು ಚೆಕ್ ಮಾಡ್ಕೊಂಡು ಅದೊಂದು ಬಸ್ ನಿಂದ್ರಿಸ್ಕೊಡ್ರಿ.
ಆಯ್ತು.
ಬಟ್ ಪರಿಹಾರ ಸುಲಭ ಶೌಚಾಲಯ ಪರಿಹಾರ ನೋಡ.
ಕ್ಲೀನ್ನೆಸ್.
ಏನ್ ತಿಂಗಳ ಇಪ್ಪತ್ತೈದು ರೂಪಾಯಿ ನಿಮಗೆ ಬಾಳ ಅಲ್ಲ. ಇಲ್ಲಿ ಕೇಳ, ಅದೇ ಅದೇ ಯಾಕೆ ನಿಮ್ಗೆ ಹೇಳ್ಬೇಕಲ್ಲ ನಾನು.
ಮಾಡ್ರಿ, ನಾವ್ ಕೊಡಕ್ ತಯಾರಿದ್ದೀವಿ. ಇಲ್ರಿ, ನಮಗೂ ನಮಗೂ ಒಟ್ಟ ಸೇಫ್ಟಿ ಬೇಕ್ರಿ.
ಇಲ್ಲಿ ಕೇಳ, ಇಲ್ಲಿ ಕೇಳ, ಇಲ್ಲಿ ಕೇಳ ಅಂದ ಬೇಯಿಸ್ಕೊಂಡಿನ ಬಾಳ್ ಬಂದ ಇವ್ರ ಸಂಡಾಸ್ ಮಾಡ್ಲಕ್ನು ರೊಕ್ಕ ಕೊಡ್ಬೇಕೇನಂತಂತದ ಪರಿಸ್ಥಿತಿ ಹಿಂಗ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.